ನಮಸ್ಕಾರ, ನನ್ನ ಹೆಸರು ಋತಿಕೇಶ್. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಅಧ್ಯಾಯ ಹನ್- ಹನ್ನೆರಡು, ಸ- ಆಹಾರ ಸಂಪನ್ಮೂಲಗಳಲ್ಲಿ ಸುಧಾರಣೆ. ಈಗ ಇದರಲ್ಲಿ ನಾನು ಸೆಮಿನಾರ್ ಮಾಡುತ್ತಿದ್ದೇನೆ. ಕೃ- ಬೆಳೆಯ ರಕ್ಷಣೆಯನ್ನು ಹೇಗೆ ಮಾಡುವುದು ಎಂದರೆ, ಕೃಷಿಯ ಬೆಳೆಯ ಅಸಂಖ್ಯಾತ ಕಳೆಗಳಿಂದ, ಕೀಟ ಪೀಡೆಗಳು, ರೋಗಗಳಿಂದ ತೊಂದರೆ ಒಳಗಾಗುತ್ತದೆ. ಒಂದು ವೇಳೆ ಕಳೆಗಳನ್ನು, ಕೀಟಗಳನ್ನು ಸರಿಯಾದ ಸಮಯದಲ್ಲಿ ನಿಯಂತ್ರಿಸಿದರೆ ಅವು ಬೆಳೆಗಳಿಗೆ ಅಧಿಕ ಪ್ರಮಾಣದಲ್ಲಿ ಹಾನಿಯನ್ನು ಉಂಟು ಮಾಡೋ ಹಾನಿಯನ್ನು ಉಂಟು ಮಾಡಿ ಬಹುತೇಕ ನಷ್ಟವಾಗುತ್ತದೆ. ಕಳೆ ಕೃಷಿಯನ್ನು ಮಾ- ಭೂ- ಕಳೆಗಳು ಕೃಷಿಯ ಭೂಮಿಯಲ್ಲಿ ಬೆಳೆಯುವ ನಮಗೆ ಬೇಡದ ಸಸ್ಯಗಳಾಗಿವೆ. ಅಂತಹ ರಾಸಾಯನಿಕಗಳ ಅತಿಯಾದ ಬಳಕೆಯು ಸಮಸ್ಯೆಗಳನ್ನು ಉಂಟು ಮಾಡುತ್ತದೆ, ಏಕೆಂದರೆ ಅವು ಪರಿಸರ ಮಾಲಿನ್ಯವನ್ನು ಉಂಟು ಮಾಡುತ್ತದೆ. ಬಹು ಯಾಂತ್ರಿಕ ಕಳೆ ಯಾ- ಯಾಂತ್ರಿಕ ಕಳೆ ಸಸ್ಯಗಳನ್ನು ಕೀಳು ಕೀಳುವುದು ಕೂಡ ಕಳೆಗಳ ನಿಯಂತ್ರಣ ವಿಧಗಳ ವಿಧಾನಗಳಾಗಿವೆ. ಸಮರ್ಪಕ ಬೀಜ ಪ್ರ- ಪಾತ್ರದ ತಯಾರಿಕೆ, ನಿಗದಿತ ಸಮಯದಲ್ಲಿ ಬಿತ್ತನೆ, ಅಂತರ ಬೇಸಾಯ ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಪೀಡೆ ಪೀಡುಗಳ ವಿರುದ್ಧ ವಿರುದ್ಧದ ಇನ್ನಿತರ ನಿಯಂತ್ರಣ ವಿಧಾನಗಳೆಂದರೆ ಪ್ರತಿರೋಧ ತಳಿಗಳ ಬಳಕೆ ಮತ್ತು ಬೇಸಿಗೆ ಬೇಸಿಗೆ ಉ- ಕಾಲದಲ್ಲಿ ಉಳುಮೆ ಮಾಡಿದರೆ ಇಲ್ಲಿ ಕಳೆಗಳು ಮತ್ತು ಪೀ- ಪೀಡುಗಳು ನಾಶಪಡಿಸಲು ಬೇಸಿಗೆ ಕಾಲದಲ್ಲಿ ಕೃಷಿ ಭೂಮಿಯನ್ನು ಆಳವಾಗಿ ಉಳುಮೆ ಮಾಡಲಾಗುತ್ತದೆ. ಗೃಹ ಕಾರ್ಯವನ್ನು ಕೊಡುತ್ತೇನೆ. ಬೆಳೆಯ ರಕ್ಷಣೆಯ ನಿರ್ವಹಣೆ ಎಂದರೇನು? ಸಾಮಾನ್ಯವಾಗಿ ಕೀಟ ಕೀಟಗಳು ಸಸ್ಯಗಳನ್ನು ಎಷ್ಟು ವಿಧಗಳಾಗಿ ಆಕ್ರಮಿಸುತ್ತದೆ? ಧನ್ಯವಾದಗಳು.